ನಮ್ಮ JDS ಪಕ್ಷಕ್ಕೆ ನಾನು ಒಂದು ಹೆಮ್ಮೆ, ನಮ್ಮ ಪಕ್ಷದಲ್ಲಿ ನಾನು ಇವತ್ತು ಗೆದ್ದು ಮುಂದಕ್ಕೆ ಬಂದಿದ್ದೀನಿ ಅಂದರೆ ನಾನು ತುಂಬ ಹೆಮ್ಮೆ ಪಡ್ತೀನಿ. ಹಾಗೆಯೇ ಇನ್ನು ಮುಂದೆ ದಿನ ನನ್ನ ಸಹಕಾರ ಬಂಧುಗಳಿಗೂ ಮತ್ತು ಸಮಾಜದ ಲೀಡರ್ಗಳಿಗೂ ನಾನು ಇನ್ನು ಮುಂದೆ ಅವ್ರ ಪರವಾಗಿ ನಾನು ದುಡಿತೀನಿ, ನನ್ನ ಕೆಲಸ ಕಾರ್ಯಗಳು ಮಾಡ್ತೀನಿ. ಈ JDS ಪಕ್ಷದಲ್ಲಿ ನಾನು ಸಂಘಟಿತರಾಗಿ ಎಲ್ಲ ಕಾರ್ಯಕರ್ತರಿಗೂ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ನಮ್ಮ ಕುಮಾರಣ್ಣನಿಗೆ, ನಮ್ಮ HD ದೇವೇಗೌಡರಿಗೆ ಅವ್ರು ಮಾಡಿರೋಂಥ ಫಲಗಳು ನಮಗೆ ಬೇಕಾದಷ್ಟು ಸಾಕಷ್ಟು ಇದೆ. ಇನ್ನು ಮುಂದೆನೂ ಸಹ ಈಗ ಸಣ್ಣದು ಇದು, ಈಗ ಮನೆಗೆದ್ದು ಮಾರ್ಗೆಲ್ಲು, ಮಾರ್ಗೆದ್ದು ಊರ್ಗೆಲ್ಲು, ಊರ್ಗೆದ್ದು ದೇಶ ಗೆಲ್ಲು ಅಂತ ನಾನು ತುಂಬ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಕೃಷ್ಣನಾಯಕರು ಬಂದ ಒಂದು ಕಾಲ್ನುಡಿಯಿಂದ ನಾನು ಇವತ್ತು ಜಯಶೀಲರಾಗಿದ್ದೀನಿ. ಕಳೆದ ಬಾರಿ ನಾನು ಸೋತಿದ್ದೆ 12 ಓಟ್ಗಳಿಂದ. ಈ ಬಾರಿ ನಾನು ಒಳ್ಳೆಯ ಇದರಿಂದ ನಾನು ಜಯಶೀಲರಾಗಿದ್ದೇನೆ. ಇನ್ನು ಮುಂದೆನೂ ಸಹ ಅವರ ಪರವಾಗಿ ನನ್ನ ಇರೋವರೆಗೂ, ನನ್ನ ಜೀವ ಇರೋವರೆಗೂ ಅವ್ರ ಪರವಾಗಿ ಇರ್ತೀನಿ. ನಾನು ಯಾವುದೇ ಥರದ ಇದು ಮಾಡಲ್ಲ, ಅವರು ಯಾವಾಗಲೂ ನಾನು ಅವರ ಚಿರಋಣಿಯಾಗಿ ಇರ್ತೀನಿ ಅಂತ ಹೇಳ್ತಾ ಈ ಸಮಯದಲ್ಲಿ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. 18 ಜನ ಸ್ಪರ್ಧೆ ಮಾಡಿದ್ದೇವೆ, ಅದರಲ್ಲಿ 10 ಜನ JDS ಮುಖಂಡರುಗಳು ಗೆದ್ದಿದ್ದಾರೆ. ಅವರ ಸಹಕಾರಗಳ ಒಂದು ಆಶೀರ್ವಾದದಿಂದ, ಜನಗಳ ಒಂದು ಇದರಿಂದ ಎಲ್ಲ ನಮ್ಮ JDS ಕೃಷ್ಣನಾಯಕರವರ ನಂಬಿಕೆ, ಅವ್ರ ಪರವಾಗಿ ನಾವು ಇವತ್ತು ಗೆಲ್ಲಕ್ಕೆ ಸಾಧ್ಯವಾಯಿತು. ಅವ್ರು ಇಲ್ಲ ಅಂದರೆ ನಾವು ಗೆಲ್ಲಕ್ಕೆ ಸಾಧ್ಯ ಆಗ್ತಿಲ್ಲ. ಈ ನಮ್ಮ ಬೆಂಬಲವಾಗಿ ಕೃಷ್ಣನಾಯಕರು ಅವರೇ ಮುಂಚೂಣಿಲಿ ಅವ್ರನ್ನ ನಮ್ಮ ಕಾಪಾಡ್ತಾರೆ, ಅವ್ರು ನಮ್ಮ ನಂಬ್ಕೊಂಡಿದ್ದಾರೆ. ಅವ್ರ ಪರವಾಗಿ ನಮ್ಗೆ ಎಷ್ಟೋ ದಿನ ಇವತ್ತು ಓಟ್ ಬರಬೇಕಾದ್ರೆ ನಮಗೆ ಅವರು ನಮ್ಗೆ ಅತ್ಯಮೂಲ್ಯವಾದ ಒಂದು ಇದು. ಅವರು ಜನರಾಗಿರೋರು, ಜನಸೇವೆ ಮಾಡಿರೋಂಥವ್ರು, ಅವ್ರಿಗೆ ನಾವು ಯಾವಾಗಲೂ ನಾವು ಅವ್ರ ಬಗ್ಗೆ ನಾವು ಸದಾಕಾಲ ಅವ್ರ ಜೊತೆಲಿ ಇರ್ತೀವಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಕೃಷ್ಣನಾಯಕರಿಗೆ.
ಪ್ರೇಮ ಮತ್ತು ಶುಭಮಂಗಳ ಅಂತವರು. ಇನ್ನು 8 ಜನ ನಾವು JDS ಮುಖಂಡರುಗಳು ಎಲ್ಲ ಒಳ್ಳೆ ಅತ್ಯಧಿಕ ಮತದಿಂದ ನಾವು ಆಯ್ಕೆಯಾಗಿದ್ದೇವೆ. ಸಹಕಾರ ಬಂಧುಗಳಿಂದ ಎಲ್ರಿಗೂ ನಾವು ಚುನಾವಣೆ ಇರ್ತೀವಿ, ನಮ್ಮ ಕೃಷ್ಣನಾಯಕರಿಗೆ ಬೆಂಬಲಿಸ್ತೀವಿ. ಇನ್ನು ಮುಂದೆ ನಾವು ಕಾರ್ಯಕರ್ತರಾಗಿ ಅವರ ಒಂದು ಇದರಲ್ಲಿ ನಾವು ದುಡಿತೀವಿ ಅಂತ ಹೇಳ್ತಾ ನಾನು ಇಷ್ಟಪಡ್ತೀನಿ.